ನೀವು ಧರ್ಮಸ್ಥಳ ವೀರೇಂದ್ರ ಹೆಗ್ಡೆ ನಮ್ಮ ಹತ್ರ ಹೇಳುದು ಬೇಡ. ಕಟ್ಟುದಿಲ್ಲ ನಾವು, ಕಟ್ಟುದಿಲ್ಲ.
ಕಟ್ಟುದಿಲ್ಲ, ನಿಗಲಿಗೆ ನಿಗಲ ಅಗತ್ಯ ಬ್ಯಾಗ್ ಬಾರ್ಬಾರ್ ಪರತ ನಿಮ್ಮ ಅಗತ್ಯ ಇದ್ರೆ ಮಾತ್ರ ನೀವು ಓಡಿ ಬರ್ತೀರಿ. 25 ವರ್ಷ ಆಯ್ತು.
25 ವರ್ಷ ಆಯ್ತು. ನಿಮ್ಮ ಹಾಗೆ ನಾವು ಮಾಹಿತಿ ಕೇಳಿದವರೇ ಹಾಗೆ ಹೇಗೆ ಇತ್ತು ಯೋಜನೆ, ಹೇಗೆ ಆಯ್ತು, ಹೇಗೆ ನಡ್ಕೊಂಡು ಹೋಗಿದೆ, ಈಗ ಎಂತ ಆಯ್ತು? ನಾವು ಗಲಾಟೆನೆ ಮಾಡುದು, ಮತ್ತೆ ಎಂತ ಮಾಡುದು ನಿಮ್ಮ ಹತ್ರ?
ಇಲ್ಲ, ಧರ್ಮಸ್ಥಳ ಚರಿತ್ರೆ ನಿಮಗೆ ಗೊತ್ತುಂಟು. ಧರ್ಮಸ್ಥಳ ಚರಿತ್ರೆ ಎಂಕಡ ಬೊಡ್ಚಿ. ಅಲ್ಲ ನೋಡಿ, ನೀವು ಗ್ರೂಪ್ ಏನಾದ್ರು ಪ್ರಾಬ್ಲಮ್ ಇದ್ರೆ ಅದು ಹೇಳಿ. ನೀವು ಧರ್ಮಸ್ಥಳದ್ದು ವೀರೇಂದ್ರ ಹೆಗ್ಡೆ ಚರಿತ್ರೆ ನಮ್ಮ ಹತ್ರ ಬೇಡ. ಧರ್ಮಸ್ಥಳ ಚರಿತ್ರೆ ಉಂಟು, ಬೇಕಾದ್ರೆ ನಾವು ನಿಮ್ಗೆ ಹೇಳ್ತೇವೆ. ಅದಕ್ಕಿಂತ ದೊಡ್ಡ ಚರಿತ್ರೆ ಡಾಕ್ಯುಮೆಂಟ್ ಇಟ್ಕೊಂಡು ಹೇಳ್ತೇವೆ.
ನೀವೆಲ್ಲ ಎಲ್ಲರೂ ಕಳ್ರೆ ನೀವು.
ಕಳ್ರೆ ನೀವು.
ಒಂದು ವಿಡಿಯೋ
ಸ್ಟಾರ್ಟ್ ಮಾಡುವಾಗ ಹೇಳ್ಬೇಕಿತ್ತಲ್ಲ.
ಧರ್ಮಸ್ಥಳದ್ದು ಚರಿತ್ರೆ, ಧರ್ಮಸ್ಥಳ ಚರಿತ್ರೆ ನಮ್ಗೆ ಹೇಳುದೇ ಬೇಡ. ಧರ್ಮಸ್ಥಳ ಚರಿತ್ರೆ ಹೇಳುದು ಬೇಡ, ಅದು ಹೇಳುದೇ ಬೇಡ. ನೀವು ಗ್ರೂಪ್ ಇದೇನುಂಟು ಅದು ಮಾತಾಡಿ. ಧರ್ಮಸ್ಥಳ ಚರಿತ್ರೆ ನಮ್ಗೆಲ್ಲ ಗೊತ್ತುಂಟು.
ಓಯ್, ನಿಕ್ಲು ಉಂತಾಲೆ ಪೂರ ಮನ್ಪು ಅಪ್ಪನ ಎಂಕುಲು ಹಾಕೊಂಡ್ ಪೋಪ. ಎಂಕುಲು ಹಾಕೊಂಡ್ ಅತ್ತೆ ಒಂದ್ ನಿಮಿಷ ಏನೇ ಗೊತ್ತಿಲ್ಲ ಅಕ್ಕುಲು ಪಲ್ಲಿ.
ಇಲ್ಲ, ಇಲ್ಲ, ಧರ್ಮಸ್ಥಳ ಚರಿತ್ರೆ ನಿಮಗೆ ಗೊತ್ತುಂಟು. ಧರ್ಮಸ್ಥಳ ಚರಿತ್ರೆ ಎಂಕಡ ಬೊಡ್ಚಿ. ಇತ್ತೆ ಇತ್ತೆ ಎಂಕಲೆ ಧರ್ಮಸ್ಥಳ
ಎಂಕುಲು ದೇವಸ್ಥಾನ ತೂತಿನ ಇದ್ದ ನಾವು ದೇವಸ್ಥಾನ ನೋಡಿ ಇಲ್ವಾ?
ನೋಡಿ, ಇವಾಗ ನಮ್ಗೆ ಎಂಚ ಎಂಚ ದಾಲ ಎಂಗಲೆ ಗೊತ್ತು, ನೆಂಚಾತ ನೆಂಚಾಪುನು ಫಸ್ಟ್ ಗ್ರೂಪ್. ಅಲ್ಲಲ್ಲ ನೋಡಿ, ನೀವು ಗ್ರೂಪ್ ಏನಾದ್ರು ಪ್ರಾಬ್ಲಮ್ ಇದ್ರೆ ಅದು ಹೇಳಿ. ನೀವು ಧರ್ಮಸ್ಥಳದ್ದು ವೀರೇಂದ್ರ ಹೆಗ್ಡೆ ಚರಿತ್ರೆ ನಮ್ಮ ಹತ್ರ ಬೇಡ. ಧರ್ಮಸ್ಥಳ ಚರಿತ್ರೆ ಉಂಟು, ಬೇಕಾದ್ರೆ ನಾವು ನಿಮ್ಗೆ ಹೇಳ್ತೇವೆ. ಅದಕ್ಕಿಂತ ದೊಡ್ಡ ಚರಿತ್ರೆ ಡಾಕ್ಯುಮೆಂಟ್ ಇಟ್ಕೊಂಡು ಹೇಳ್ತೇವೆ. ಅದೇ ಹೇಳುದು.
ಯೋಜನೆದು ಮಾತಾಡಿ.
ಯೋಜನೆದು ಸಂಘದ್ದು ಮಾತಾಡಿ ನೀವು. ಧರ್ಮಸ್ಥಳದ್ದು ನಮ್ಗೆ ಗೊತ್ತುಂಟು ಏನಂತ.
ಯಾವಾಗ ಎಲ್ಲಿ ಇರುವುದು ಎಲ್ಲ ಗೊತ್ತುಂಟು ನಮ್ಗೆ. ಅದೆಲ್ಲ ನೀವು ಹೇಳ್ಬೇಕಿಂತಿಲ್ಲ. ಅದು ನೋಡಿ, ನಿಮ್ದು ಅದುಂಟಲ್ಲ, ನಿನ್ನ ಪುಸ್ತಕದಲ್ಲಿ ಉಂಟು ಅವರು ಬೇಕಾದ್ರೆ. ಅವ್ರದ್ದು ಇರ್ತದೆ. ನಿರಂತರ ಇಷ್ಟು
ನಿರಂತರ ಕೊಟ್ಟಿದ್ರೆ ಅಷ್ಟು ಉಂಟು, ಅದರಲ್ಲಿ ಚರಿತ್ರೆ ಉಂಟು. ಈಗ ನೀವು ಚರಿತ್ರೆ
ಹೇಳ್ಬೇಕಿಲ್ಲ.
ಅದು ಬಿಟ್ಟು ನೀವು ಅವರದ್ದು ಚರಿತ್ರೆ ಎಲ್ಲ
ಅದು ನಾನು ಇಷ್ಟರವರೆಗೆ ಹೇಳಿದವರು ಇವತ್ತು ಯಾಕೆ ನೀವು ಹಿಡ್ಕೊಂಡು ಬಂದದ್ದು ಅದನ್ನು ಚರಿತ್ರೆ?
ಇಲ್ಲ, ಇಲ್ಲ, ನಾವು ಕೇಳುದಿಲ್ಲ.
ಮತ್ತೆ ಯಾರಿಗೆ ಹೇಳುದು ನೀವು?
ಎಲ್ಲ ಕಡೆ ಹೇಳುದು, ನಮ್ಮ ಹತ್ರ ಹೇಳುದು ಬೇಡ, ನಮ್ಮ ಹತ್ರ ಹೇಳುದು ಬೇಡ, ನೀವು ನಮ್ಮ ಹತ್ರ ಹೇಳುದು ಬೇಡ. ನಿಮ್ಮ ಸಂಘದ್ದೇನಿದೆ, ಸಂಘದ್ದೇನು ಪ್ರಾಬ್ಲಮ್ ಇದೆ ಅದು ಹೇಳಿ. ಚರಿತ್ರೆ ನೀವು ಅಲ್ಲೆಲ್ಲ ಹೇಳಿದ್ರಂತ ನಮ್ಮ ಹತ್ರ ಹೇಳುದು ಬೇಡ. ನೋಡಿ, ನಾನು ಹೇಳ್ತೇನೆ ನೋಡಿ, ನಾನು ಹೇಳ್ತೇನೆ ನೋಡಿ, ನೀವು ಅಲ್ಲಿ ಅಷ್ಟು ಸಂಘಕ್ಕೆ ಹೋಗಿ ಬಂದು ಚರಿತ್ರೆ ಹೇಳಿರೋದು ಅವ್ರು ಕೇಳಿರ್ಬೋದು, ನಾವು ಕೇಳೋ ಸ್ಥಿತಿಯಲ್ಲಿ ಇಲ್ಲ. ನಮ್ಗೆ ಸಂಘದ್ದೇನು ಪ್ರಾಬ್ಲಮ್ ಇದೆ ಅದನ್ನು ಕ್ಲಿಯರ್ ಮಾಡಿ ಕೊಡಿ. ಅದರ ಬಗ್ಗೆ ಮಾತಾಡಿ. ನೀವು ಧರ್ಮಸ್ಥಳ ವೀರೇಂದ್ರ ಹೆಗ್ಡೆ ನಮ್ಮ ಹತ್ರ ಹೇಳುದು ಬೇಡ.
ಸಮಸ್ಯೆ ಕ್ಲಿಯರ್ ಮಾಡ್ಬೇಕಾದ್ರೆ ನೀವು ವಾರ ವಾರ ಕಟ್ಟಬೇಕು, ಅದು ಹೇಳ್ಬೋದು ಅಷ್ಟೇ.
ಕಟ್ಟುದಿಲ್ಲ ನಾವು, ಕಟ್ಟುದಿಲ್ಲ.
ಕಟ್ಟುದಿಲ್ಲ, ಕಟ್ಟುದಿಲ್ಲ. ಅವನ್ ಬರೋಡ್ಚಿ ಬರೋಡ್ ಬಣ್ಣಗೆ ಕೆಂಕಡ ಕೇಂದ್ರ ಬರೆ.
ಎಂತ ಬರೆಯುದು?
ಅವನು ಈನ ಬರಿ.
ಈನ ಬರೀಪು, ಈನ ಬರೀಪು ನೀನ ಅದು ಬರೀ ಅದು ಈನನ್ ಪನ್ ಪೂಜಾರ ಬರೀಪುನ ಮನ್ಪರ ಈನ ಪನ್ಪು.
ಬರೀಪುನ ನಿಗುಲು.
ಈನ ಕೊರ್ನಿ, ಈನ ಕೊರ್ನಿ.
ನಿಗಲಿಗೆ ನಿಗಲ ಅಗತ್ಯ ಬ್ಯಾಗ್ ಬಾರ್ಬಾರ್ ಪರತ ನಿಮ್ಮ ಅಗತ್ಯ ಇದ್ರೆ ಮಾತ್ರ ನೀವು ಓಡಿ ಬರ್ತೀರಿ. ಅವರು ಒಂದು ಉಳಿತಾಯ ಹಾಕಿದ್ದಾರೆ, ಒಂದು ಆಯ್ತು.
ಅವ್ರದ್ದು
ಎಷ್ಟು 25 ವರ್ಷ ಆಯ್ತು.
25 ವರ್ಷ ಆಯ್ತು. ನಿಮ್ಮಾಗೆ ನಾವು ಮಾಹಿತಿ ಕೇಳಿದವರೇ, ಹಾಗೆ ಹೇಗೆ ಇತ್ತು ಯೋಜನೆ, ಹೇಗೆ ಆಯ್ತು, ಹೇಗೆ ನಡ್ಕೊಂಡು ಹೋಗಿದೆ, ಈಗ ಎಂತ ಆಯ್ತು?
ಒಂದು
ಈಗ ಬಂದು ನೀವು ಮಿಡ್ಲಲ್ಲಿ ಈಗ ಮಾಹಿತಿ ಕೊಡ್ತೀರಲ್ಲ.
ರೆಸ್ಪಾನ್ಸ್ ಕೊಡ್ಲಿಲ್ಲ, ಅದ್ಯಾಕೆ ಮಾಡ್ಲಿಲ್ಲ ನೀವು? ಈಗ
ಅದು ಎಲ್ಲ ಹೇಳುದಿಲ್ಲ ನೀವು ಇಲ್ಲಿ ಬಂದು ಅದು
ನೋಡಿ ನೋಡಿ, ಅದು
ಗಲಾಟೆ, ನಾನು ನೋಡಿ ಗಲಾಟೆ.
ಗಲಾಟೆ ಅಲ್ಲ.
ನಿಮ್ಮ ಹತ್ರ ಗಲಾಟೆ ಮಾಡುದಿಲ್ಲ, ನಾವು ಕೇಳುದು ಎಂತ ಗೊತ್ತಾ?
ಅಲ್ಲಿ ನೀವು ನೋಡಿ ಗಲಾಟೆ ಮಾಡೋದು ಈಗ.
ಗಲಾಟೆ ಅಲ್ಲ, ನಾವು ಕೇಳುದು.
ನಾವು ಗಲಾಟೆ ಮಾಡ್ಲಿಕ್ಕೆ ನಾವು
ತಾಳ್ಮೆ ಇಲ್ಲ ನಮ್ಗೆ, ತಾಳ್ಮೆ ಇಲ್ಲ. ಇನ್ನು ಗಲಾಟೆ, ಇನ್ನು ಗಲಾಟೆ.
ನೋಡಿ ನೋಡಿ.
ನಮಗೆ ನಮ್ಮ ನಿಮ್ಮ ಯೋಜನೆದಲ್ಲಿ ಇದು ಫಲ ಸಿಗದಿದ್ದರೆ ನಾವು ಗಲಾಟೆನೆ ಮಾಡುದು, ಮತ್ತೆಂತ ಮಾಡುದು ನಿಮ್ಮ ಹತ್ರ?
ಎಷ್ಟು ವರ್ಷ ಆಯ್ತು, ನಾಳೆ ಕೊಡ್ತೇನೆ, ನಾಳೆ ನಿನ್ನ
ನೋಡಿ, ನಮ್ಗೆ ಇದು ಸಾಲ ವ್ಯವಹಾರ ಮಾಡ್ಲಿಕ್ಕೆ ನಮ್ಮ ತಂಡದಲ್ಲಿ ನಮ್ಮ ಉಳಿತಾಯ ಬೇಕಾದ್ರೆ ಕೊಡುದಿಲ್ಲ ಅವರು.
ಎಂತ ಹೇಳಿ?
ಮೊನ್ನೆ ಇದು ಸೂಪರ್ವೈಸರ್ ಬಂದಿದ್ರು.
ಎಂತ?
ಅದು PO ಹತ್ರ ಮಾತಾಡ್ತೇನೆ ಅಂತ ಹೇಳಿದ್ದಾರೆ.
ಯಾವಾಗ?
ಎಷ್ಟು ಸಲ ಮಾತಾಡುದು? 2 ವಾರ ಟೈಮ್ ಕೊಟ್ರು. ಎಷ್ಟು 2 ವಾರ ಟೈಮ್ ಕೊಟ್ರು ಅವರು? ಒಬ್ರು ನೋಡಿ, ಇವತ್ತು ಹೇಳ್ತೇನೆ ಸರ್.
ಕೊಡಿ, ಮಂಜೂರಾತಿ ಮಾಡ್ಲಿ ಅವರು.
ಇವತ್ತು ನೋಡಿ.
ಮಾತಾಡ್ತಾ ಕೇಳಿ ನೀವು.
ಅಲ್ಲಲ್ಲ, ಎಂತ ನೋಡಿ ಸರ್, ಮೊನ್ನೆ ಹೇಳಿದ್ರು ಎಲ್ಲರೂ ಇರ್ಬೇಕು, ನೀವು ಯಾಕೆ ಬರ್ಲಿಲ್ಲ? PO ನವರು ಯಾಕೆ ಬರ್ಲಿಲ್ಲ? ಸೂಪರ್ವೈಸರ್ ಅವರು ಯಾಕೆ ಬರ್ಲಿಲ್ಲ? ಒಬ್ರು ಹೇಳ್ತಾರೆ MP ಹೋಗಿದೆ ಅಂತ ಹೇಳ್ತಾರೆ, DO ಆಗಿದೆ ಅಂತ ಹೇಳ್ತಾರೆ, ಮತ್ತೊಬ್ರು ಹೇಳ್ತಾರೆ ಅವರು ಸೈನ್ ಇಲ್ಲ ಅಂತ ಹೇಳ್ತಾರೆ.
ಮಂಡೆ
ಒಕ್ಕೂಟದ ಅಧ್ಯಕ್ಷ ನಿರ್ಣಯ ಮಾಡಿದ್ರು. ಒಬ್ರೊಬ್ರು ಒಂದೊಂದ್ ತರ ಅಂತ ಎಂತವರು ಮಾತಾಡಿದ್ರೆ ಎಲ್ಲರೂ ಒಂದೇ ಲೆಕ್ಕ ಮಾತಾಡುದು. ಏ ಜನದಂದ್ರೆ ಗೊತ್ತಾಗುದಿಲ್ಲ ಅವರಿಗೆ ಏ ಜನದ ಹೇಗೆ ಮಾತಾಡ್ಬೇಕಂತ. ಏ ಜನದ ಸೀದಾ ವ್ಯವಹಾರ ಮಾಡ್ಬೇಕು. ಒಬ್ಬರೊಬ್ರು ಎಂತ ಮಾತಾಡುದು ಅವರು?
ಒಬ್ಬೊಬ್ರು ಒಂದೊಂದ್ ತರ ಯೋಜನೆಯಲ್ಲಿ ಹಾಗೆ ಉಂಟಾ ನಿಯಮ?
ಒಂದೊಂದ್ ತರ ಎಂತ ಮಾತಾಡುದು? ನಿಯಮ, ನಾವು ನಿಯಮ ಪ್ರಕಾರ ಹಣ ಕಟ್ಟಿಲ್ವಾ?
ಸೂಪರ್ವೈಸರ್ ಹೇಳಿದ್ದು MP ಆಗಿದೆ, ನಿಮ್ಮ ತಂಡ MP ಆಗಿದೆ. ಇವರು PO ಹೇಳಿದ್ದು ಎಂತ ಗೊತ್ತುಂಟಾ? ನಿಮ್ಮದ್ರಲ್ಲಿ ಒಬ್ರು ಲೋನ್ ಕಟ್ಟಲಿಲ್ಲ, ಹಾಗಾಗಿ ನಿಮ್ಗೆ ಉಳಿತಾಯ ಕೊಡ್ಲಿಕ್ಕೆ ಆಗುದಿಲ್ಲ.
ಆಗುದಿಲ್ಲ ಅಂತ.
ನಿಯಮ ಒಂದೇ ರೀತಿ ಅಲ್ಲ, ಒಂದೇ ರೀತಿ ಮಾತಾಡ್ಬೇಕಲ್ಲ.
ಅದ್ರ ಬಗ್ಗೆ
ಇವರ ಒಕ್ಕೂಟದಲ್ಲಿ
ನೋಡಿ, ಹಾಗೆ ಈಗ ಕರೆಕ್ಟ್ ನಮ್ಮ ಇದಕ್ಕೆ ಇದು ನೀವು ಕೊಡದಾದ್ರೆ ಮಾತ್ರ ಮೀಟಿಂಗ್ ಮಾಡಿ, ಎಂತಕ್ಕೆ ಮೀಟಿಂಗ್ ಅಲ್ಲ?
ಕೊಡುದಾದ್ರೆ ಇವತ್ತು ನಾಳೆ ಕೊಡುದಾದ್ರೆ ನಾಳೆ ಕೊಡ್ಬೇಕು.
ಮೊನ್ನೆ ಅವರು ಬಂದ್ರು, 2 ವಾರದಲ್ಲಿ ಕೊಡ್ತೇನೆ ಹೇಳಿದ್ರು, 2 ತಿಂಗಳಾಯ್ತು.
ಎಂತ ನಮ್ಮ ಮೊನ್ನೆ
ಇವತ್ತು ನೀವು ಬರ್ತೀರಿ, ನಾಳೆ ಕೊಡ್ತೇನೆ ಅಂತ ಹೇಳಿದ್ರು, ಹೋಗ್ತೀರಿ, ಮತ್ತೆ ಮತ್ತೆ ಇನ್ನೊಬ್ರು ಬರ್ತಾರೆ.
ನಾವು ಮತ್ತೆ ಸರ್ ಗೊತ್ತುಂಟಾ?
ಹಾಗೆ ಬರ್ತೀರಿ ನೀವು.
ಏಜೆನದು ಹಾಳು ಮಾಡಬಾರ್ದು, ಇದು ಒಂದು ಮುಂಚೆ ಅಂತ ಹೇಗೆ ಆಗಿರ್ಬೇಕಂತ ನಮ್ಮ ಭಾವನೆ ಇತ್ತು. ಇನ್ನು ಅಷ್ಟು ಕೊಡುದಿಲ್ಲ ನಾವು ಭಾವನೆ.
ಇನ್ನು ಅವ್ರದ್ದುಂಟು, ಅವ್ರದ್ದು ನಾಲ್ಕೈದು ಜನ ತಮ್ಮಂದಿದ್ದಾರೆ, ಅವ್ರದ್ದು ಲೋನ್ ಅವ್ರು ಕಟ್ಟುದಿಲ್ಲ.
ಸರ್, ಈಗ 40,000 ಅವರಿಗೆ ಕೊಡ್ಲಿಕ್ಕೆ ಉಂಟು.
ಅವ್ರು ವಿಡಿಯೋ ಮಾಡ್ತಿದ್ದೀರಾ?
ಹೌದು, ವಿಡಿಯೋ ಮಾಡಿದ್ರೆ ಏನಾಗಲ್ಲ, ಏನಾಗಲ್ಲ. 40,000 ಕೊಡ್ಲಿಕ್ಕೆ ಉಂಟಂತೆ ಅವರು ಉಳಿತಾಯ. ಅದಕ್ಕೆ ನೀವೇನು ಬಡ್ಡಿ ಹಾಕಿ ಕೊಡುದಿಲ್ಲ ನೀವು, ನಮ್ಗೆ ಗೊತ್ತುಂಟು, ಬಡ್ಡಿ ಹಾಕುದಿಲ್ಲ ನೀವು. ಅದೇ ನಮ್ದು ನಾವು 40,000 ನಿಮ್ದು ಬಾಕಿ ಇದ್ರೆ ನಮ್ಗೆ ಬಡ್ಡಿ ಹಾಕುದಿಲ್ಲ ನೀವು, ಹಾಕ್ತೀರಾ ಇಲ್ವಾ?
ಯಾವುದಕ್ಕೆ?
ನಿಮ್ದು ನಾವೀಗ ಕಟ್ಲಿಕ್ಕೆ ಹಣ ಬಾಕಿ ಇದ್ರೆ ನೀವು ಬಡ್ಡಿ ಹಾಕುದಿಲ್ವಾ?
ನಾವು ಬಾಕಿ ಇಟ್ರೆ ನೀವು ಬಡ್ಡಿ ಹಾಕುದಿಲ್ವಾ?
ಬಡ್ಡಿ ಹಾಕ್ತಾರೆ ಬ್ಯಾಂಕ್.
ಮತ್ತೆ ನಮ್ಗೆ ಯಾಕೆ ಬಡ್ಡಿ ಹಾಕಲ್ಲ?
ಅಲ್ಲಿ
ನಮ್ಗೆ ಯಾಕೆ ಉಳಿತಾಯಕ್ಕೆ ಬಡ್ಡಿ ಹಾಕಲ್ಲ?
ಉಳಿತಾಯಕ್ಕೆ ಲಾಭಾಂಶ ಕೊಡ್ತೀವಲ್ವಾ?
ಯಾವ ಲಾಭ? ಯಾವ ನಿಮ್ದು ಮಾಹಿತಿ.
ಯಾವಾಗ
ಯಾವಾಗ ಕೊಟ್ಟಿದ್ದೀರಿ?
ನಾ ಎಂತ ಮಾತಾಡ ಒಬ್ರು.
ಎಲ್ಲರೂ ಇದ್ದಾರೆ ಗ್ರೂಪ್ ಅಲ್ಲಿ.
ನೀವು ಕೊಡುದಿಲ್ಲ
ಎಲ್ಲರೂ ಎಲ್ಲರೂ ಲಾಭಾಂಶ ಉಂಟು ಬೇಕಲ್ಲ? ಯಾವ ಎಲ್ಲರೂ ಮಾತಾಡ್ತಾರೆ.
ಮಂಡ್ಯ
ಎಷ್ಟು ನೀವು 1 ರೂಪಾಯಿ ಲಾಭಾಂಶ.
ನೋಡಿ, ಎಷ್ಟು ನಿಮ್ಮ ಯಾವ ಸಂಘದಲ್ಲಿ ವ್ಯವಹಾರ ಆಗುತ್ತೆ ಅದಕ್ಕೆ ಅನುಗುಣವಾಗಿ
ಅದು ಎಷ್ಟು ವರ್ಷ ಆಯ್ತು ನೋಡಿ, ಎಷ್ಟು ವರ್ಷ ಆಯ್ತು ಲಾಭಾಂಶ ಕೊಡದೆ?
ನಾವು ಏನ್ ಮಾಡ್ತೇವೆ, ಅದಕ್ಕೆ ನಿಮ್ಗೆ ಅದಕ್ಕೆ ಪೂರಕವಾಗಿರುವಂತ ದಾಖಲಾತಿಗಳನ್ನು ಇದು ಮಾಡಿ.
ಬೇಡ ಸರ್, ಅದು ನಮ್ಗೆಲ್ಲ ನಾನು ಎಲ್ಲ ಕೇಳಿ.
ನಮ್ಗೆಲ್ಲ ದಾಖಲಾತಿ ಲಾಭಾಂಶಕ್ಕೆ ದಾಖಲಾತಿ ಬೇಕು.
ಅದೆಲ್ಲ ಹೀಗೆ ಮಾತಾಡುದು.
ನಿಮ್ಗೆ ಬೇಕಾದ್ರೆ ಬಡ್ಡಿ ಹಾಕ್ಲಿಕ್ಕೆ ಎಷ್ಟು ಬೇಕು ಹಾಕ್ಬೋದು. PRK ಅದೇ ಇದಕ್ಕೆ ಅದೇ ಅಂತ ಹೇಳಿ.
ಅಲ್ಲ, PRK ಯಾಕೆ ಮಾಡುದ್ರಿ? PRK ಯಾಕೆ ಮಾಡುದು ಹೇಳಿ? ನಾಳೆ ಏನಾದ್ರು ಅಚಾನಕ್ ಆಗಿ ಅವ್ನು ಸತ್ತೋದ ಅಂತ ಹೇಳಿದ್ರೆ ಹಣ ಲೋನ್ ಏನಾಗಬೇಕು, ಮನ್ನಾಗಬೇಕು ಅಂತ ಹೇಳಿ ನಾವು PRK ಮಾಡುವಂಥದ್ದು ಅಲ್ವಾ?
ಇನ್ನು ನಮ್ಮ ಒಂದು
ನಾಳೆ ಮತ್ತೆ ಅದನ್ನು ಸಂಘ ಕೊಡ್ತಾರಾ? ಇಲ್ಲ ಅಲ್ವಾ? ಅದಕ್ಕಾಗಿ PRK ಮಾಡುವಂಥದ್ದು, ಹೌದಲ್ವಾ? ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ದು ಏನಕ್ಕಂತ ಹೇಳಿದ್ರೆ, ನಾಳೆ ನಮ್ಮ ಗುಂಪಿನವರಿಗೆ ಸಮಸ್ಯೆಗಳಾಗಬಾರ್ದು.
ನಾವು ನಿಮ್ಗೆ ಹೇಳುದು, ನೀವು ಹೇಳಿ ಮೇಲೆ ಮಾತಾಡಿ.
ಸಮಸ್ಯೆ ಫಸ್ಟ್ ನಿಮ್ ಸಮಸ್ಯೆ ನೀವು ಸರಿ ಮಾಡಿ ಫಸ್ಟ್, ಮತ್ತೆ
ಮತ್ತೆ ನಮ್ಮ ಸಮಸ್ಯೆ ಸರಿ ಮಾಡಿ. ನಿಮ್ಗೇನೆ ಇಲ್ಲ ಮಾರ್ರೆ ಸಮಸ್ಯೆ.
ಇಲ್ಲ, ನೀವು ಕರೆಕ್ಟ್ ಆಗಿ
ಎಂತ ಅಲ್ಲ, ನೀವ್ ಎಂತೆಲ್ಲ ಹೇಳಿದ್ರಲ್ಲ ಲಾಸ್ಟ್ ಟೈಮ್ PO ಎಲ್ಲ ಬಂದು ಅವ್ರ ಎದುರುಗಡೆ ಹೇಳಿದ್ದೇವೆ, ನಮ್ದು ಗ್ರೂಪ್ ಇದು ಲೋನ್ ಕಟ್ಟದೆ 3-4 ತಿಂಗಳಾಯ್ತು, ಇಲ್ಲಿ ಬಂದ್ರು ಕೂಡ ನಮ್ಮ ಹತ್ರ ಕೇಳುದಿಲ್ಲ, ಎಂತ ಕಟ್ಟಲಿಲ್ಲ.
ಯಾಕೆ ಕೇಳುದಿಲ್ಲ? ನೀವ್ ಯಾಕೆ ಕೇಳಿದ್ದು?
ಮತ್ತೆ ಈ ನೀವ್ ಯಾಕೆ
ಅಲ್ಲ, ನೀವು PUನ ಕೇಳುದಿಲ್ಲ ಮಾರ್ರೆ, ನೀವ್ ಯಾಕೆ ಮತ್ತೆ ಕೇಳುದು?
ಇವ್ರು ಕೇಳಿಲ್ಲ ಅಂತ ನಾನು ಕೇಳಿದ್ರೆ ಆಗತ್ತಾ? ನಾವು
ಅವ್ರು ಕೇಳಲಿಲ್ಲ ಅಲ್ಲ, ಇವರು SPR
ಅವ್ರಿಗೆ ಗೊತ್ತಿಲ್ಲ, ಅವ್ರು ಕೇಳಿ, ನಾವು ಕಲೆಕ್ಷನ್ ಕೊಡ್ತಿಲ್ಲ, ಬುಕ್ ಕೊಡ್ತಿಲ್ಲ, ಮೊನ್ನೆಯಿಂದ ಬುಕ್ ಕೊಡ್ತಿಲ್ಲ, ಏನ ಬಂದ ಕೇಳಿದ್ರೆ ನಮ್ಮ ಹತ್ರ ಎಂತ ಬುಕ್ ಕೊಡ್ತಿಲ್ಲ?
ಏನ್ ಮಾರ್ರೆ ನಿಕುಲು?
ನಾವು ಯೋಜನೆಗೆ ಎಂತಕ್ಕೆ ಸಾಲ ವ್ಯವಹಾರ ಮಾಡ್ಲಿಕ್ಕೆ ಸೇರಿದ್ದು.
ನೋಡಿ, ನಾವು ಕೂಡ ಯೋಜನೆಯಲ್ಲಿ ತುಂಬಾ ವರ್ಷ ಇದ್ದೇವೆ. ಯೋಜನೆ ಒಳ್ಳೆ ಆಗ್ಬೇಕು, ನಮ್ಗೆ ಎಲ್ಲ ಮೀಟಿಂಗ್ ಮಾಡ್ತಿದ್ದೆವು.
ನಮಗೆ ಸಾಲ ವ್ಯವಹಾರ ಮಾಡ್ಲಿಕ್ಕೆ ಇಲ್ಲದಿದ್ರೆ
1 ರೂಪಾಯಿ ಕಂತು ಬಾಕಿ ಇರಲಿಲ್ಲ.
ಇದು ಮಾಡುದು?
ನಿಮ್ಮ ಯೋಜನೆಯವರೇ ಬಂದು ಹಾಲ್ ಮಾಡಿದ್ದು, ನಿಮ್ಮ ಯೋಜನೆಯವರೇ.
ಈಗ ನಾನು ನಿಮ್ಮೆಲ್ಲರೂ ಕೂಡ ರಿಕ್ವೆಸ್ಟ್ ಮಾಡೋದು ಏನಂತ ಹೇಳಿದ್ರೆ, ನೀವು ಮೊದಲು ಕೂಡ ಚೆನ್ನಾಗಿ ಮಾಡ್ಕೊ ಹೋಗ್ತೀರಲ್ವಾ, ಮತ್ತೆ ನಿಮಗೆ ಬಿಟ್ಟಿದ್ದು ಅದು ಯಾವ ರೀತಿಯಾಗಿ ನೀವು ನಡ್ಸ್ಕೊ ಹೋಗ್ತೀರಿ ಅನ್ನುವಂಥದ್ದನ್ನ ನಿಮಗೆ ಬಿಟ್ಟಿದ್ದು ಅಲ್ವಾ. ನಾನು ನಿಮ್ಮೊಟ್ಟಿಗೆ ಅದ್ರ ಬಗ್ಗೆ ಚರ್ಚೆ ಮಾಡ್ಲಿಕ್ಕೆ ಕೂಡ ಬಂದಿಲ್ಲ. ನಿಮಗೆ ಅನಿಸ್ಬೇಕದು ನಾವು ಹೇಗೆ ಮುಂದೆ ಅದನ್ನು ನಡ್ಕೊಂಡು ಮಾಡ್ಕೊಂಡು ಹೋಗ್ಬೇಕು, ಏನೇ ಸರಿ ಮಾಡ್ಕೊಂಡು ಹೋಗ್ಬೇಕು ಅನ್ನೋದು ಬಗ್ಗೆ ನಿಮಗೆಲ್ಲ ಕೂಡ ಗೊತ್ತಿದೆ. ಧರ್ಮಸ್ಥಳ ಭಾಳ ಏನು ಪವಿತ್ರವಾದಂಥ ಒಂದು ಕ್ಷೇತ್ರ, ಹೌದಲ್ವಾ? ಒಂದು ಅರ್ಧ ಗಂಟೆ ಮಾತಾಡ್ತೀನಿ ಅಷ್ಟೇ, ನಾನು ತುಂಬ ಹೊತ್ತು ಮಾತಾಡೋದಕ್ಕೆ ಹೋಗೋದಿಲ್ಲ. ಹೇಳ್ತಾ ಹೋಗ್ತೀನಿ, ಡೌಟ್ ಮತ್ತೆ ಬೇಕಾದ್ರೆ ಮಾತಾಡುವ. ನಾನು ಬೇಕಾದ್ರೆ ಎಷ್ಟೊತ್ತಿರುತ್ತೆ ಅಷ್ಟೊತ್ತು ನಾನು ನಿಮಗೆ ನಿಮ್ಮೊಟ್ಟಿಗೆ ಇರ್ಲಿಕ್ಕೆ ನಾನು ರೆಡಿ ಇದ್ದೇನೆ, ಏನು ಸಮಸ್ಯೆ ಇಲ್ಲ. ಸುಮಾರು 800 ವರ್ಷಗಳ ಇತಿಹಾಸವನ್ನು ಹೊಂದಿರುವಂಥ ಒಂದು ಏನು
ಮಕ್ಕಳ ಕೇಂದ್ರಕ್ಕೆ ಸಾಲ ಮುಗಿದ. ನಿಮ್ಮ ಹತ್ರ ಕೇಳಿದೆ ನಾನು 3 ವರ್ಷ, ಮತ್ತೆ ನಿಮ್ಗೆ
ಫುಲ್ ನೀನು ಬೈಯರ್ ವೈರಲ್ ಆಪುಂತಲ್ಲಿ ನೀನು ಬೈಯರ್ ಪೂರ ಇಲ್ಲ ನ್ಯೂಸ್ ವಿಸ್ತಾರ ನ್ಯೂಸ್ ವಿಸ್ತಾರ ನ್ಯೂಸ್ ಪೂರ ಮತ್ತೆ ಐರ್ ಲಾಕದ ಬೋತಡ.
ಅಧ್ಯಕ್ಷರು ಬನ್ನಿ, ಅಧ್ಯಕ್ಷರು ಬರೋಡೆ.
ಅಧ್ಯಕ್ಷರು ಬರಡಿ.
ಏನೋಡೆ ಅಧ್ಯಕ್ಷ ಏನೋಡೆ?
ಇನಿ ಒಂದು
ಓಕೆ, ಇನಿ ಒಂದು ಆನ ಚರ್ಚೆ ಅನ ಬಹು ದೊಡ್ಡ ಯೋಜನೆಗಳು ಬೊಕ.
ಕಟ್ಕೊಂಡು ಬನ್ನಿ, ಮತ್ತೆ ಮಾತಾಡ್ತೇವೆ. ನೀವು ಒಬ್ಬೊಬ್ರು ಬಂದು ಇಲ್ಲಿ ಒಂದೊಂದ್ಸರಿ ಮಾತಾಡೋದಲ್ಲ.
ನಿಮಗೆ ಕಟ್ಟಿದ್ದು ಉಳಿತಾಯ
ಹಾಗಾದ್ರೆ ನಾವು ಸಾಲ ತೆಗೆದು ಕಷ್ಟ ಆಗಿದೆ, ಹಾಗಾದ್ರೆ ನಾವು ಹೋರಾಟ ಮಾಡಿ ಮನ್ನಾ ಮಾಡ್ಬೇಕು ಹಾಗಾದ್ರೆ.
ಉಳಿತಾಯ ಕೊಡ್ಲಿಕ್ಕೆ ಆಗುದಿಲ್ಲ, ಮತ್ತೆ ಬೇರೆ ದೊಡ್ಡ ದೊಡ್ಡ ಮಾತಾಡ್ತಾರೆ.
ನೀವೆಲ್ಲ ಎಲ್ಲರೂ ಕಳ್ರೆ ನೀವು.
ಕಳ್ರೆ ನೀವು.
ಒಂದು ವಿಡಿಯೋ.